ಮೊಳಕಾಲ್ಮೂರು ತಾಲೂಕಿನ ಕುರುಬ ಸಂಘದ ವತಿಯಿಂದ ಕುರುಬ ಸಮಾಜದ ನಿವೃತ್ತಿ ಸೈನಿಕ ಎಸ್ ಕೆ ಬಸವರಾಜ್ ರವರಿಗೆ ಸನ್ಮಾನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಜಿಎನ್ ಜಗದೀಶ್ ರವರು ಮಾತನಾಡಿ, ತಾಲೂಕಿನ ಪ್ರಪ್ರಥಮ ಸಮಾಜದ ಸೈನಿಕರಾಗಿ ಇಪ್ಪತ್ತೊಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವ ಮಾಜಿ ಸೈನಿಕ ಎಸ್ ಕೆ ಬಸವರಾಜ್ ರವರು ನಮ್ಮ ಸಮಾಜದ ಗೌರವವನ್ನು ಹೆಚ್ಚಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸಮಾಜದ ಯುವಕರು ಸೈನಿಕರಾಗಿ ದೇಶ ಸೇವೆ ಮಾಡಬೇಕೆಂದು ಮನವಿಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಇಂದಿನಿಂದ ತಾಲೂಕು ಕುರುಬರ ಸಂಘದ ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಳ್ಳಲಿದ್ದು, ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ಸಂಘದ ಆಜೀವ ಸದಸ್ಯತ್ವವನ್ನು ತಮ್ಮ ಗ್ರಾಮದ ಸಂಘದ ಸದಸ್ಯರೊಂದಿಗೆ ಸದಸ್ಯತ್ವವನ್ನು ನೋಂದಾಯಿಸಿ ರಸೀದಿಯನ್ನು ಪಡಿಬೇಕಂತ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ ಕೆ ಗುರುಲಿಂಗಪ್ಪ, ತಾಲೂಕು ಉಪಾಧ್ಯಕ್ಷ ಗಿರೀಶ್, ಪ್ರಧಾನ ಕಾರ್ಯದರ್ಶಿ ತಿಮ್ಮಲಾಪುರ ನಾಗರಾಜ್, ಖಜಾಂಚಿ ಸಿದ್ದಪ್ಪ, ಸಂಘಟನಾ ಕಾರ್ಯದರ್ಶಿ ತಿಪ್ಪೇಸ್ವಾಮಿ, ನಿರ್ದೇಶಕರಾದ ತಿಪ್ಪೇಸ್ವಾಮಿ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ ಕೆ ಗುರುಲಿಂಗಪ್ಪ, ತಾಲೂಕಾಧ್ಯಕ್ಷರಾದ ಗಿರೀಶ್, ಪ್ರಧಾನ ಕಾರ್ಯದರ್ಶಿಯಾದ ತಿಮ್ಮಲಾಪುರ್ ನಾಗರಾಜ್, ಖಜಾಂಚಿ ಸಿದ್ದಪ್ಪ, ಸಂಘಟನಾ ಕಾರ್ಯದರ್ಶಿಯಾದ ತಿಪ್ಪೇಸ್ವಾಮಿ, ಹನುಮಂತಪ್ಪ ಮಗಳಹಳ್ಳಿ ತಿಪ್ಪೇಸ್ವಾಮಿ, ನಿರ್ದೇಶಕರಾದ ಸದಾಯರಿಸ್ವಾಮಿ, ಪಂಪಣ್ಣ, ಗೋವಿಂದಪ್ಪ, ವಿರೂಪಾಕ್ಷಪ್ಪ, ಉಮಾಪತಿ, ಹೊನ್ನೂರಪ್ಪ, ನಾಗಸಮುದ್ರ ಹೊನ್ನೂರಪ್ಪ, ನೀಲೇಶ್, ಉಮಾಪತಿ ಮತ್ತು ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು. Harish Nayakanahatti, N K S T four news bureau, Molakalmuru.